ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ರೈತರಾಯ್ತು, ಪ್ರತಿಯೊಬ್ಬ ವ್ಯಾಪಾರಸ್ಥರಾಗಿರ್ಬೋದು, ಬೇರೆ ಬೇರೆ ಯಾವುದೇ ಒಂದು ರೂಪದಾಗ ಪಡ್ಕೊಂಡ್ರು ಎಲ್ಲರೂ ಮಾಡೋದು ಒಂದು ಗೇಣು ಬಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ. ಇಲ್ಲಿ ನಾವು ರೈತರು ಯಾವಾಗಲೂ ಏನು ಮಾಡ್ತೀವಿ, ಕುರಿ ಸಾಕಾಣಿಕೆ ಮಾಡ್ತೀವಿ, ಎಮ್ಮೆ ಸಾಕಾಣಿಕೆ ಮಾಡ್ತೀವಿ, ಹಾಗೆ ಕೋಳಿ ಸಾಕಾಣಿಕೆ ಮಾಡ್ತೀವಿ, ಸಹಜ ಕೃಷಿಗೆ ಹೋಗ್ತೀವಿ, ಮತ್ತು ನಾವು ಹಸಿರು ಕ್ರಾಂತಿ ಹರಿಕಾರ್ಟ ನಾವು ಗೊಬ್ಬರ ಹಾಕಿನೂ ಬೆಳೆಸ್ತೀವಿ. ಈ ಥರ ಬೆಳೆಸುವಂಥ ಪದ್ಧತಿ ನಾವು ಬಳಸ್ಕೊಂಡು ಇಲ್ಲೊಬ್ರು ರೈತರು ಕೋಣಗಳನ್ನು ಸಾಕ್ಯಾರ. ಅವ್ರು ಅದು ಒಂದಲ್ಲ ಎರಡಲ್ಲ 14 ಕೋಣಗಳನ್ನು ಸಾಕ್ಯಾರ. ಅವ್ರು ಯಾವ ಥರ ಸಾಕ್ಬೇಕಂತ ಪ್ಲಾನ್ ಬಂತು ಮತ್ತು ಅವ್ನ ಮಾರ್ಕೆಟ್ ಯಾವ ಥರ ಮಾಡ್ತಾರ, ಅದು ಎಷ್ಟು ಸಣ್ಣ ಅಂದ್ರೆ ಎಷ್ಟು ತಿಂಗಳದ ಕರ ತಂದರು, ಹ್ಯಾಕ್ ತಂದ್ರು ಅಂತ ಅವ್ರನ್ನ ಕೇಳ್ಕೊಂತ ಹೋಗೋಣ. ನಮಸ್ತೆ ಅಣ್ಣಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಮದಾರ್ ಸಾಬ್ ನಡಿಮನಿ ಅಂತ ಸರ್.
ಹಾಂ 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 ಅಣ್ಣಾರ, ಈಗ ನಿಮ್ಮದು ಊರು ಯಾವ್ದು?
ಬೆಳಗಟ್ಟಿ ಸರ್, ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ಬೆಳಗಟ್ಟಿ ಗ್ರಾಮ.
ಬೆಳಗ್ಗೆ ಬೆಳಗಟ್ಟಿ.
ಹಾಂ.
ಹಾಂ ಅಣ್ಣಾರ, ಈಗ ನೀವು ಕೋಣ ಸಾಕೋದ್ಕಿಂತ ಮುಂಚೆ ನೀವು ಏನು ಮಾಡ್ತಿದ್ರಿ ವರ್ಕ್?
ನಾವು ಡ್ರೈವರ್ ಇದ್ವಿ ಸರ್, ಲಾರಿ ಡ್ರೈವರ್ ಇದ್ವಿ ಒಂದು 25 ವರ್ಷದಿಂದ.
ಹಾಂ ಹಾಂ ರೀ. ಹಾಂ ರೀ.
ಈಗ ಅಲ್ಲಿಂದ ಸಾಕಾಗಿ ಏ ಊರಾಗಿಲ್ಲ, ಡ್ರೈವಿಂಗ್ ಹೊರಗಡೆ.
ಅಂದ್ರೆ 25 ವರ್ಷ ನೀವು ಊರಾಗಿಲ್ಲ? ಊರಾಗಿಲ್ರಿ ಅಂದ್ರೆ ಹೊರಗಡೆ ಇದ್ರಿ. ಈಗ ಬಂದು ಎಷ್ಟು ವರ್ಷ ಆಯ್ತು ಈಗ ನಿಮ್ಮ ಊರಾಗ ಬಂದು?
ಈಗ ಬಂದು ಒಂದು 8-9 ತಿಂಗಳು ಸರ್.
ಈ 9 ತಿಂಗಳಾಗ ನೀವು ಕೋಣ ಸಾಕ ಸ್ಟಾರ್ಟ್ ಮಾಡಿಬಿಟ್ರಿ.
ಹೌದು ಸರ್, 9.
ಯಾಕೆ ಎಲ್ಲರೂ ಎಮ್ಮೆ ಸಾಕಿದ್ ನೋಡೇನ್ರಿ, ಆಮೇಲೆ ಕುರಿ ಸಾಕಾಣಿಕೆ ಮಾಡಿದ್ ನೋಡೇನ್ರಿ, ಅದೇ ನಾವು ಮೇಕೆ ಸಾಕಾಣಿಕೆ ಮಾಡಿದ್ ನೋಡೇನ್ರಿ, ನೀವು ಸಪ್ರೇಟ್ ಆಗಿ ಕಾಣ್ತಿರಲ್ಲ, ಯಾಕೆ ಕೋಣ ಸಾಕಿದ್ರಿ?
ಕೋಣ ಸಾಕಕ್ಕಂದ್ರ ಕಾರಣ ಇಷ್ಟ ಸರ್, ನನಗೆ ಹಿಂಡಕ್ ಬರಲ್ಲ, ಹೊಸ್ದಾಗಿ ಟ್ರೈನಿಂಗ್.
ಹಾಂ ಹಾಂ
ಆಮೇಲೆ ಕುರಿಗೆ ಇಂಜೆಕ್ಷನ್ ಅವು ಇವು ಅಂತ ಮಾಡ್ತಾರ, ಅವು ಯಾವ ಗೊತ್ತಾಗಲ್ಲ.
ಹಾಂ ಹಾಂ
ಅದಕ್ಕೋಸ್ಕರ ನಾನು ಕೋಣ ಸಾಕಿ ನೋಡೋಣ, ಹೊಸದೊಂದು ಪ್ರಯೋಗ ಮಾಡೋಣ ಅಂತಂದು ಮಾಡಿದ್ವಿ.
ಮಾಡಿದ್ರಿ.
ಆಮೇಲೆ ಇದಕ್ಕೆ ಯಾವ ಜಡ್ಡು ಏನು ಬರಲ್ಲ ಅಲ್ರಿ, ಆಮೇಲೆ ಹಿಂಡೋದಿಲ್ಲ, ನನಗೆ ಟ್ರೈನಿಂಗ್ ಇಲ್ಲ, ಹಂಗಾಗಿ ಎಮ್ಮಿ ಗಿಮ್ಮಿ ಮಾಡಕ್ ಹಿಂಡೋದು ಅದೆಲ್ಲ ಆಗಲ್ಲ ಅಂತೇಳಿ ಅದಕ್ಕೆ ಈ ಥರ ಕೋಣನ್ ಸಾಕಿ ಕೋಣನ್ ದೊಡ್ಡ ಮಾಡಿ ಯಾಕೆ ಮಾರ್ಬೇಡನು ಈ ಥರ ಮಾಡಿ.
ಹಾಂ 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 ಈ ಥರ ಪ್ಲಾನ್. ಎಲ್ಲಿಂದ ತಂದ್ರಿ ಕೋಣನ?
ಇವು ಹಡಗಲಿಯಿಂದ ಸಂತೆಗೆ ತಗೊಂಬಂದೆ, ಹಡಗಲಿ ಸಂತೆ.
ಅಡಗಲೆ ಸಂತೆ ತಂದ್ರಿ. ಅಂದ್ರೆ ಈ ತಳಿಗಳು ಎಷ್ಟು ಅದಾವ ನಿಮ್ಗೆ ಅನ್ಸಿದ್ದು?
ತಳಿ 2-3 ತಳಿ ಅದಾವ ಸರ್. ಇದ್ರಾಗ ಮುರ್ರಾ ಐತಿ, ಆಮೇಲೆ ಇನ್ನೊಂದು ಇದೈತಿ, ಆಮೇಲೆ ಜವಾರಿ ಇದಾವು, ಒಂದು 3 ತಳಿ ಅದಾವ ಸರ್.
ಹಾಂ ರೀ. ಹಾಂ ಹಾಂ ರೀ. ಹಾಂ ಹಾಂ ಈ ಮೂರು ತಳಿ ಅದಾವನ್ರಿ?
ಹಾಂ, 3 ತಳಿ ಅದಾವ.
ಮೂರು ತಳಿ ಅದ. ಈ ತಳಿ ಆಯ್ಕೆ ಮಾಡ್ಕೊಂಡ್ರೆ ಅಥವಾ ಸುಮ್ಮನೆ ತರಂತ ತಗೊಂಡ್ರ?
ಸುಮ್ಮನೆ ತರಂಗ್ ತಂದೀವಿ ಸರ್, ಅವು ಸಂತೆ ಒಳಗೆ ತರಂಗ್ ಎಲ್ಲ ಮಿಕ್ಸಿಂಗ್.
ಹಾಂ ರೀ. ಇವು ಎಷ್ಟು ತಿಂಗಳದ ಕರ ಅದಾವ್ರಿ? ನೀವು ತರಬೇಕಾದಾಗ ಎಷ್ಟು ತಿಂಗಳದ ಕರ ಇದ್ವು?
ಈಗ ಇವು 6 ತಿಂಗಳು, 1 ವರ್ಷದ, 2 ವರ್ಷದ ಅದಾವ್ರಿ. ಇದ್ರಾಗ 14ರಾಗ ಸಂತ್ಯಾಗ ತೊಗೊಂಬಂದಿವಲ್ಲ, ಎಲ್ಲ ಮಿಕ್ಸಿಂಗ್ ಐತಿ, ಮಿಕ್ಸಿಂಗ್ ಐತಿ.
ಹ್ಞೂ ಹ್ಞೂ ಮಿಕ್ಸಿಂಗ್ ಐತೆ. ಹಾಂ ರೀ.
ಆಮೇಲೆ ಇದು ಸ್ವಲ್ಪ ಈಗ ಒಂದು 3 ತಿಂಗಳು ಆತ್ರಿ ನಾ ತೊಗೊಂಬಂದು, ಇನ್ನೊಂದು 3 ತಿಂಗಳಿಗೆ ನೋಡಿ ಮತ್ತೆ ಚೇಂಜ್ ಮಾಡಕಂತ ಮಾಡಿದ್ವಿ, ಹಾಂ, ಮಾರಾಟ ಮಾಡ್ಬೇಕಂತ ಮಾಡಿದ್ವಿ.
ಹಾಂ ಹಾಂ ರೀ. ಹಾಂ ಹಾಂ. ಅಂದ್ರೆ 6 ತಿಂಗಳಲ್ಲಿ ನೀವು ಮಾರಾಟ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡ್ರಿ. ಈಗ 6 ತಿಂಗಳಿಂದ ತಂದಾಗ ನಿಮ್ಗೆ ಏನು ರೇಟ್ ಇತ್ತು?
ಇದು 7,800 ಹಂಗೆ ತೊಗೊಂಬಂದಿ ನೋಡ್ರಿ ಸರ್.
ಹಾಂ ಹಾಂ ಹಾಂ
7,800, 6,800.
ಹಾಂ 7,000 ಈ ಥರ ತಗೊಂಡ್ರಿ. ಈಗ ನೀವು ಮಾರಾಟ ಮಾಡ್ಬೇಕಂದ್ರೆ ಏನೋ 3 ತಿಂಗಳು ತಡದು ಮಾರಿದ್ರ ಹೆಂಗ್ ಮಾರಾಟ ಮಾಡ್ಬೋದಾಗತ್ತೆ?
ಹೋಗ್ತಾವ್ರಿ ಒಂದು 14,000 15,000 ಹೋಗ್ತಾವ್ರಿ.
ಹೋಗ್ತಾವಲ್ಲ. ಅಂದ್ರೆ ಈಗ ಇದು ಕುರಿಮರಿ ಸಾಕಾಣಿಕೆ ಮಾಡಿದ್ರ ಒಂದ್ ಶೆಡ್ ಬೇಕಾಗುತ್ತೆ.
ಶೆಡ್ ಬೇಕಾಗುತ್ತೆ.
ನೀವು ಏನಿಲ್ಲ, ಒಂದು ಗುಡ್ಸ್ಲಾ ಟೈಪ್
ಏನಿಲ್ಲ, ಸುಮ್ಮನೆ ಚಪ್ರ ನಾರ್ಮಲ್ ಹಾಕಿದೀನಿ ರೀ, ಇಷ್ಟು ಮಾಡಿದೀನಿ.
ಈ ತರ ಮಾಡ್ಕೊಂಡು ನ್ಯಾಚುರಲ್ ಆಗಿ ಸಾಕ್ತೀರಿ.
ಇದ್ರಾಗ ಸ್ವಲ್ಪ ಕೋಳಿ ಅದಾವು, ಕೋಳಿ ಸಾಕಾಣಿಕೆ ಮಾಡಿದೀನಿ ರೀ.
ಹಾಂ, ಕೋಳಿ ಸಾಕಾಣಿಕೆ ಅಲ್ರಿ. ಈಗ ಇವಕ್ಕೆ ಮೇವು ಆಹಾರ ಏನ್ ಮಾಡ್ತೀರಿ?
ಮೇವು ತೊಗೊಂಡೀನಿ ರೀ ಸ್ವಲ್ಪ, ಮೆಕ್ಕೆಜೋಳದ ಮೇವು, ಆಮೇಲೆ ಬಿಳಿಜೋಳದ ಮೇವು ಸ್ಟಾಕ್ ಮಾಡ್ಕೊಂಡಿನಿ, ಹೊಟ್ಟು ಸ್ಟಾಕ್ ಮಾಡ್ಕೊಂಡಿನಿ ಸರ್.
ಹ್ಞೂ ಹಾಂ ಹಾಂ ರೀ.
ಆಮೇಲೆ ಮೇಯ್ಸಕ್ಕೂ ಬಿಡ್ತೀನಿ, ಮೇಯ್ಸಕ್ಕೆ ಬಿಡ್ತೀನಿ.
ಮೇಯ್ಸಕ್ ಬಿಡ್ತೀರಿ?
10 ಗಂಟೆಯಿಂದ 6 ಗಂಟೆವರೆಗೆ ಮೇಯ್ಸಕ್ಕೆ ಬಿಡ್ತೀನಿ.
6 ಗಂಟೆವರೆಗೆ ಮೇಯಿಸ್ತೀರಿ.
ಸಾಯಂಕಾಲ ತಂದು ಹಾಕ್ತೀನಿ ಒಂದು 2 ಟೈಮ್ ಸಾಯಂಕಾಲ.
ಹ್ಞೂ.
ಅಷ್ಟು.
ಈಗ ನಿಮ್ದು ಹೊಲ ಎಷ್ಟೈತ್ರಿ?
ಹೊಲ ಇರೋದು 27 ಗುಂಟೆ ಐತೆ ಸರ್ ನಮ್ಮದು.
ಈ 27 ಗುಂಟೆದಾಗ 14 ಕೋಣ ಸಾಕೋದ್ ಹೆಂಗ್ರಿ?
ಮತ್ತೆಲ್ಲ ಹೊರಗಡೆ ತೊಗೊಂಡಿನಿ ಸರ್. ಹೊಲ ಸ್ವಲ್ಪ ಇರೋದಕ್ಕೆ ಮತ್ತೆ ಒಂದೇ ಆಗಲ್ಲ ಅಂತಂದು ಈ ಥರ ಮಾಡಿ.
ಹಾಂ ಹಾಂ. ಅಂದ್ರೆ ಹೊರಗಡೆನ ಸ್ವಲ್ಪ ಕಡಿಮೆ ಮಾಡ್ತೀರಿ.
ಬೇರೆದವ್ರ ಹೊಲ ಮಾಡಕ್ ಹೋದ್ರೆ ಬೇರೆದವ್ರ ಹೊಲ ಲೀಜಿಗೆ ಗೀಜಿಗೆ ಮಾಡಕ್ ಹೋದ್ರೆ ಲೇಬರ್ ಗಿಬರ್ ಅದೆಲ್ಲ ಇದಾಗಲ್ಲ ಅಲ್ರಿ ಈಗಿನ ಇದಕ್ಕ.
ಹ್ಮ್ ಹ್ಮ್.
ಹಂಗಾಗಿ ಬೇರೆದವ್ರದ್ದು ಮಾಡೋದು ಬೇಡ, ಈ ಥರ ಏನ್ರ ಬೇರೆ ವ್ಯವಸಾಯ ಮಾಡೋಣ ಅಂತ ಈ ಥರ.
ಅಲ್ರಿ, ಯಾರಾದ್ರೂ ಒಬ್ರು ಒಂದ್ ಸಣ್ಣ ಉದ್ಯೋಗ ಕಲ್ತಾರಂದ್ರ ಈ ಊರ್ ಬಿಟ್ಟು ಹೋಗ್ಬಿಡಣಪ್ಪ, ತಣ್ಣಗೆ ಬೆಂಗಳೂರಾಗು ಮೈಸೂರಾಗು ಬೆಳಗಾವಿಯಾಗು ಎಲ್ಲೋ ಬದುಕ್ಬೇಡ.
ಅದೆಲ್ಲ ಸಾಕಾಯ್ತಲ್ಲ ಸರ್. ಈಗ ನಾನು 25 ವರ್ಷದಿಂದ ಎಲ್ಲ ಊರು ನೋಡ್ಬಿಟ್ಟಿನಿ ನಾನು, ಸಾಕಾಯ್ತು ನೋಡಿ ಸಾಕಾಗಿ ಇಲ್ಲಿ.
ಈಗ ಎಲ್ಲ ಊರ್ ನೋಡ್ಬಿಟ್ಟು ಇಲ್ಲಿ ಬಂದಿರಿ. ಈಗ ಈಗ ಕಾರ್ ಡ್ರೈವರ್ ಅಂತಂದಾಗ ನೀವು ಅಲ್ಲಿದ್ ಏನ್ ಸಮಸ್ಯೆ ಅನ್ಸಿತ್ತು, ಇಲ್ಲಿದ್ ಏನ್ ಲಾಭ ಅನ್ಸುತ್ತಾಗ ನಿಮಗೆ?
ಲಾಭ ಲುಕ್ಸಾನಿ ಇಲ್ರಿ.
ಹಾಂ
ಪೇಮೆಂಟ್ ಹೊಟ್ಟಿಗೆ ಬಟ್ಟಿಗೆ ಅಲ್ಲಿ ಏನು ಕಮ್ಮಿ ಇದ್ದಿಲ್ಲ. ಎಲ್ಲ ಅಲ್ಲಿ ಒಂದೊಂದ್ ಕಡೆ ಇದ್ರೆ 10-10 ವರ್ಷ ಅದೀನಿ ರೀ ನಾನು.
ಹಾಂ, ಒಂದೊಂದ್ ಕಡೆ 10-10 ವರ್ಷ ಅದಾರ.
Tanker BPCL tanker petrol tanker ಓಡಿಸ್ತಿದ್ದೆ ನಾನು.
ಪೆಟ್ರೋಲ್ ಟ್ಯಾಂಕರ್ ಓಡ್ತಿದ್ರೆ?
ಪೆಟ್ರೋಲ್ ಟ್ಯಾಂಕರ್ ಓಡಿಸ್ತಿದ್ದೆ BPCL.
ಹಾಂ ಹಾಂ, ಹೌದು. ಹಾಂ ರೀ.
ಹಂಗಾಗಿ ಅದೆಲ್ಲ ಸಾಕಾಗಿ ಊರ್ ಬಿಟ್ಟು ಹೋಗೋದು ಬರೋದು, ಹಂಗಾಗಿ ಊರಾಗ ಏನ್ರ ಒಂದ್ ಮಾಡೋಣ, ಯಾವತ್ತಿಗಾದ್ರೆ ಇಲ್ಲಿ ಊರಾಗ ಇರ್ಬೇಕಲ್ಲ ಸರ್ ನಾವು.
ಹಾಂ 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 ರೀ.
ಅದಕ್ಕೆ ಊರಾಗ ಸೆಟ್ಲ್ ಆಗ್ಬಿಡೋಣ ಅಂತ ಸೆಟ್ಲ್ ಆದ್ವಿ.
ಸೆಟ್ಲ್ ಆದ್ರೆ ಈಗ ಇದು ಹೆಂಗ ಅನ್ಸುತ್ತ, ಅದು ಹೆಂಗ ಅನ್ಸುತ್ತ? ಅದು ಒತ್ತಡದ ಏನಿತ್ತು, ಇದೇನ?
ಇದು ಆರಾಮ್ ಫ್ರೀ ಅಲ್ಲ ಸರ್ ಇಲ್ಲಿ.
ಹಾಂ ಹಾಂ
ಯಾರ್ದು ಕಿರಿಕಿರಿ ಇಲ್ಲ, ಹೋಗ್ಬೇಕಂತ ಇವತ್ತು ಹೋಗ್ಬೇಕಂತ ಇಲ್ಲ, ಯಾರ್ದು ಟಾರ್ಚರ್ ಇಲ್ಲ.
ಹಾಂ ಹಾಂ
ಅದ್ರಾಗ ಯಾರು ಬೇಕು ಅವ್ರು ಬಾಯಿ ಸಿಕ್ಕಂಗ್ ಬೈತಾರ, ಸುಮ್ಮನೆ ಹೋಗಾರ ಬೈತಾರ, ಬರಾರ ಬೈತಾರ, ಸುಮ್ಮನೆ ನಮ್ಮ ಊರಲ್ಲ ಆ ಥರ ಎಲ್ಲ ಭಾಳ ಫೇಸ್ ಮಾಡೋಕ್ಕಾಗತ್ತೆ ಅಲ್ಲಿ.
ಹಾಂ ಹ್ಞೂ
ಇಲ್ಲಾದ್ರೆ ನಾವ ರಾಜ ಎಲ್ಲ ನಮ್ ಸಾಕ್ಬೇಕು ಅನ್ಕಂಡ್
ಹ್ಞೂ. ಹಂಗ ಅನ್ಕೊಂಡು ನೀವು ಇದು ಸಾಕ್ಬೇಕಂತನ ಬಂದ್, ಅಥವಾ ಇದನ್ನ ಎಲ್ಲಾರು ಯೂಟ್ಯೂಬ್ ನೋಡಿದ್ರು ಸಾಕಾಣಿಕೆ ಮಾಡಿದ್ದೆ, ನೀವ ಪ್ಲಾನ್ ಮಾಡ್ಕೊಂಡು ತಂದ್ರ?
ಇಲ್ಲ, ನಾನೇ ಪ್ಲಾನ್ ಮಾಡೇ ತಗೊಂಬಂದಿರಿ.
ಪ್ಲಾನ್ ಏ ಬೇಡ ಬೇಡ.
ಈಗ ನಮ್ಗೆ ಆಗದ್ ನೋಡ್ಬೇಕಲ್ಲ ಸರ್ ನಾವು.
ಹಾಂ,
ಕುರಿ ಗಿರಿ ಆದ್ರ ಅದಕ್ಕೆಲ್ಲ ಮೆಡಿಸಿನ್ ಅವೆಲ್ಲ ಕರೆಕ್ಟಾಗಿ ಟ್ರೈನಿಂಗ್ ಹೋಗ್ಬೇಕು, ಅವೆಲ್ಲ ನಾವ ಪ್ರಾಕ್ಟಿಕಲ್ ಆಗಿ ಟ್ರೈನಿಂಗ್ ಮಾಡಿಬಿಡೋದು.
ಕೊಡ್ಬೇಕು. ಹ್ಞೂ ಹಾಂ ಹಾಂ. ಈಗ ಇವಕ್ಕೆ ಏನಿಲ್ಲ, ಬರೇ ನೀವು ಕೊಡೋದು ಜೋಳ ಮೇವು.
ಈ ಥರ ಏನಿಲ್ರಿ. ಮೇವ್ ಹಾಕೋದು 2 ಟೈಮ್ ಮೇವ್ ಹಾಕ್ತೀನಿ ರಾತ್ರಿ ಬಂದ್ಬಿಟ್ಲೆ 6 ಗಂಟೆಗೆ ಒಮ್ಮೆ ಹಾಕ್ತೀನಿ, 9 ಗಂಟೆಗೆ ಒಮ್ಮೆ ಹಾಕ್ತೀನಿ, ಆಯ್ತು ರೀ.
ಹಾಂ ಹಾಂ ಹ್ಞೂ
ಮತ್ತೆ ಮುಂಜಾನೆ ಬಿಟ್ಟು ಬಿಡ್ತೀನಿ, ಮುಂಜಾನೆ ಏನು ಹಾಕಲ್ಲ.
ಹ್ಞೂ
ಮುಂಜಾನೆ ಅಲ್ಲಿ ಮೇಯಲ್ಲ ಅಲ್ರಿ, ಅದಕ್ಕೆ ಇಲ್ಲಿ ಏನು ಹಾಕಂಗಿಲ್ಲ ಈಗ.
ಹ್ಞೂ. ಈಗ ಇಷ್ಟು 14 ಕೋಣ ಸಾಕಿರಿ, ಈಗ ಸೆಗಣಿ ಅಂತ ಬರುತ್ತೆ, ಅವನ್ನೇನು ಮಾರಾಟ ಮಾಡ್ರ ಅಥವಾ ನಿಮ್ಮ ಹೊಲಕ್ಕೆ ಯೂಸ್ ಮಾಡಿ?
ಏನಿಲ್ರಿ, ಇದು ಹೊಲಕ್ಕ ಯೂಸ್ ಆಗತ್ತಲ್ರಿ, ಅದು ಒಂದು ಇಂಪಾರ್ಟೆಂಟ್ ನನಗೆ, ಸಗಣಿದು ಒಂದು ಇಂಪಾರ್ಟೆಂಟ್ ಬೇಕಾಯ್ತು ಅದ್ರಗೋಸ್ಕರ ಈ ಹೊಲಕ್ಕೆ ಹಾಕ್ಯಂದ್ರಿ.
ಈ ಸೆಗಣಿನ ನಿಮ್ಮ ಹೊಲಕ್ಕೆ ಯೂಸ್ ಮಾಡ್ಕೊಂತೀರಿ. ಅದು ಎಷ್ಟಾಗಿ ಒಂದು ತಿಂಗಳಿಗೆ ಎಷ್ಟು ಬರ್ಬೋದಾಗ ನಿಮ್ಮ ಇದು?
ಇಲ್ಲ ಆ ಹೊಲಕ್ಕೆ ಬೇಕಂದ್ರೆ ಬರ್ತ್ರಿ ಒಂದು ತಿಂಗಳಿಗೆ ಒಂದು ಟ್ರಿಪ್ನಷ್ಟು ಅಂತ ಬರ್ತ್ರಿ ಒಂದು ಟ್ರಾಲಿ.
ಒಂದು ಟ್ರಿಪ್ ಬರ್ತಾರೆ. ಒಂದು ಒಳ್ಳೆ ಒಂದು ಟ್ರಿಪ್ ಸೆಗಣಿ ಅಂದ್ರೆ ಈ ಎಂತಂದ್ರೆ ಒಂದು 5,000 ಹಿಂಗೆಲ್ಲ ಮಾರಾಟ ಆಗುತ್ತೆ.
3,000 ಮೇಲೆ ಕೊಡ್ತಾರೆ ಈಗ.
ಹಾಂ ಹಾಂ ಮಾರುತ್ತೆ.
3,000, 3,500 ಹಿಂಗೆ.
ಇದು ಮೊದ್ಲೇದಲ್ಲ ನಿನ್ನ ನಿಮ್ಗೆ ಇದು ಮಾರಾಟ ಮಾಡಿದ ಮ್ಯಾಗ ಲಾಭ
ಮಾಡಿಲ್ಲ ಮಾಡಿಲ್ಲ, ನನಗೆ ಬೇಕಾಗಿ ನನಗೆ ಸಾಕಾಗಿದ ಮೇಲೆ ಮಾರಾಟ ಮಾಡ.
ಅಲ್ಲ, ಅದು ಲಾಭ ಅನ್ನೋದು ನಿಮ್ಗೆ ಕಾಣ್ಬೇಕಂದ್ರೆ ನೀವು ಒಂದು ಸಾಕಾಣಿಕೆ ಮಾಡಿದ್ ಮಾರಾಟ ಮಾಡಿದ್ರೆ ಲಾಭ.
ಇಲ್ಲ. ಹಾಂ, ಲಾಭ.
ಮುಂದೆ ಏನು ಮಾಡ್ಬೇಕಂತ ಮಾಡ್ಕೊಂಡ್ರಿ? ಇದು ಮಾರಾಟ ಮಾಡಿದ್ರೆ ಮತ್ತೆ ತರ್ಬೇಕಾ
ಇದು ಮಾರಾಟ ಮಾಡಿಂದ ಈ ಸಲ ಇವು ಹೆಣ್ಣು ತಳಿ ಮಾಡ್ಬೇಕಂತ ಮಾಡೀನಿ ಸರ್.
ಹೆಣ್ಣು?
ಹೆಣ್ಣು ಎಮ್ಮಿ ಕರ್ದಂತ ತಂದು ಮಿಕ್ಸ್ ಮಾಡಿ ಈಗ ಇದ್ರಾಗ ಒಂದು ಎರಡು ಉಳ್ಸ್ಕೊಂಡು ಆಮೇಲೆ ಹೆಣ್ಣು ಕರ ತಂದು ಅವ್ನ ಸ್ವಲ್ಪ ಸಾಕಿ ಅವ್ನ ನೋಡ್ಬೇಕಂತ ಮಾಡೇನಿ ಸರ್.
ಎರಡು ಮಿಕ್ಸ್ ಮಾಡ್ಬೇಕಂತ ಮಾಡ್ರ? ಹಾಂ ರೀ. ಹಾಂ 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 ಎರಡೂ ಮಾಡ್ಬೇಕಂತ ಮಾಡ್ರ?
ಈಗ ಒಮ್ಮೆಗೆ ಹಿಂಡಾವಂತ್ರ ಮಾಡಲ್ಲ, ಎರಡು ಮಾಡ್ಬೇಕಂತ ಮಾಡಿ.
ಹೆಣ್ಣು ಮತ್ತು ಗಂಡು ಎರಡು ಅಂದ್ರೆ ಹಾಲಿಗೆ ಮೊಸರಿಗೆ ಯೂಸ್ ಆಗುತ್ತವೆ.
ಹ್ಞೂ, ಹಾಲಿಗೆ ಮೊಸರಿಗೆ.
ಜೊತೆಗೆ ಸಣ್ಣ ಕರನ ತರ್ಬೇಕಂತ ಪ್ಲಾನ್ ಮಾಡ್ರೆ ಏನದು?
ಹಾಂ, ಇಲ್ಲ, ಸಣ್ಣ ಕರಾನ ತಂಬರ್ತೀನಿ ಸರ್.
ಹ್ಞೂ
ಅಂದ್ರೆ ನಮ್ಗೆ ಟ್ರೈನಿಂಗ್ ಆಗಿರ್ಬೇಕು, ಎಕ್ಸ್ಪೀರಿಯನ್ಸ್ನ ಆಗಿರ್ಬೇಕು, ಆಮೇಲೆ ನಮ್ಗೆಲ್ಲ ಇದು ಆಗಿರ್ಬೇಕಂತ ಆ ಥರ.
ಹ್ಞೂ ಹ್ಞೂ. ಈಗ ಏನು ಹೆಸರುಗೊಂಡು ಕರಿತೀರಾ? ಏನಿಲ್ಲ?
ಏನಿಲ್ರಿ ಹೆಸರುಗಳು ಏನು.
ಏನಿಲ್ಲ. ನೀವು
ಹಾಂ, ತೋರ್ಸೀನಿ. ಮತ್ತು
ಈಗ ನೀವು ಮಾರಾಟ ಮಾಡಿದ ಲಾಭ ಅಂತಂತಂದ್ರು ಈಗ ಯಾರಿಗಾದ್ರೂ ತೋರ್ಸಿರ?
ತೋರ್ಸೀನಿ ತೋರ್ಸೀನಿ.
ಏನಿಲ್ಲ, ತೋರ್ಸಿರ? ಹೆಂಗೆ ಕೇಳಿರ್ಬೇಕ್ರಿ ನೀವು?
ಅದ ಕೇಳಿದ್ರಿ 12,000 ಹಂಗೆ ಕೇಳಿದ್ರಿ. ಅದು ಒಂದು 22,000 ಹೇಳಿದ್ವಿ ನಾವು.
ಹಾಂ ಹ್ಞೂ ಹ್ಞೂ
ಅವ್ರು 15-16 ಸಾವಿರ ಮಟ್ಟ ಕೇಳಿದ್ರು ಅವ್ರು.
ಹಾಂ ಹಾಂ.
ಆಗಲ್ಲ ಅಂತ ಹೇಳಿದ್ವಿ. ಅವು ಎರಡು ಕೊಟ್ರೆ ನಮ್ಗೆ ಇದಾಗಲ್ಲಲ್ಲ, ಒಂದೇ ಕೊಟ್ಟು ಬಿಡೋಕೆ ಲಾಟ.
ಕೊಟ್ರೆ ಅಷ್ಟು ಕೊಟ್ರೆ ಆಗುತ್ತಾ ಅಂತ ಹೇಳಿ.
ಲಾಟ ತೊಗೊಂಬಂದಿವಿ, ಲಾಟ ಕೊಟ್ಟು ಬಿಡೋಕಂತ ಮಾಡಿ.
ಇದೇನ ಈಗ ಜವಾರಿ ತಳಿಗೆ ಬೇಡಿಕೆ ಜಾಸ್ತಿನಾ, ಮುರ್ರಾ ತಳಿ ಅದಲ್ರಿ ಅಥವಾ ಬೇರೆ ಬೇರೆ ಭಾಳ ಕೇಳಿದ್ರೆ?
ಮುರ್ರಾ ತಳಿ ಅದಾವಲ್ಲ, ಅವು ರೇಟ್ ಇರ್ತಾವ್ರಿ, ರೇಟ್ ಹಾಕಾವು ಮುರ್ರಾ ತಳಿ ಬೇಡಿಕೆ.
ಹ್ಞೂ
ಅವು ಇವ್ರು ಮಾಡಾರ ತೊಗೊಂತಾರ ಅವನ್ನ, ಆ ಎಮ್ಮಿಗೆ ಅಭಿವೃದ್ಧಿ ಮಾಡಾರ.
ಹಾಂ ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವು ಏನೈತೆ ಕಟಿಂಗಿಗೆ ಹೋಗ್ತಾವ್ರಿ ಇವು ಜವಾರಿ.
ಹಾಂ ಹಾಂ ಹಾಂ
ಇವೆಲ್ಲ ಕಟಿಂಗಿಗೆ ಹೋಗೋ ಮಾಲ ಬಿಡ್ಸ್ಕೊಂಡ್ ಬಂದಿನಿ ಸರ್.
ಹಾಂ ಹಾಂ.
ಕಟಿಂಗಿಗೆ ಹೋಗೋ ಮಾಲ ಅವೆಲ್ಲ.
ಈ ಒಟ್ಟಾರೆ ಹೆಂಗೆ ಇವು ಟಗರ್ ಸಾಕಾಣಿಕೆ ಮಾಡ್ತಾರ ಆ ಟೈಪ್.
ಆ ಥರ ಕಟಿಂಗ್ ಹೋಗೋ ಮಾಲ ಬಿಡ್ಸ್ಕೊಂಡ್ ಬಂದಿ ನೋಡ್ರಿ ಅವ್ರ ಕಡೆ.
ಹ್ಞೂ ಹ್ಞೂ. ಸ್ನೇಹಿತರೆ, ರೈತರು ಯಾವಾಗಲೂ ಒಂದು ಹೊಸ ಹೊಸ ಪ್ರಯತ್ನ ಮಾಡೇ ಮಾಡ್ತಾರೆ. ಅಂಥ ಪ್ರಯತ್ನ ನಮ್ಮ ಕೊಪ್ಪಳ ತಾಲೂಕಿನ ಬೆಳಗಟ್ಟಿ ಗ್ರಾಮದ ರೈತರು ಇವತ್ತು ಅವರ 14 ಕೋಣಗಳನ್ನು, ಅದು 1 ವರ್ಷದ 2 ವರ್ಷದ ಕೋಣ ಮರಿಗಳ ತಂದು ಸುಮಾರು ಒಂದು 3 ತಿಂಗಳ ಸಾಕಾಣಿಕೆ ಮಾಡಿ ಇನ್ನೊಂದು 2 ಅಥವಾ 3 ತಿಂಗಳಲ್ಲಿ ನಾವು ಮಾರಾಟ ಮಾಡಿದ್ರೆ ನಮ್ಮ ಡಬಲ್ ಆದಾಯ ಸಿಗುತ್ತಾ ಅಂತ ಹೇಳ್ತಿದ್ದಾರೆ. ಆಮೇಲೆ ಇದಕ್ಕೆ ಯಾವುದೇ ಜ್ವರ ಬರಲ್ಲ. ಆಮೇಲೆ ಅದು ನಾವು ಆಹಾರ ಕೊಡೋದು, ನಾವು ಏನು ಕೊಟ್ಟರು ಊಟ ಮಾಡ್ತೇವೆ. ಜೊತೆಗೆ ನಾವು ಸ್ವಲ್ಪ ಹೊರಗಡೆ ಎಲ್ಲ ಓಡಿಸ್ಕೊಂಡು ಮೇಯ್ಸ್ಕೊಂಡು ಬರ್ತೀವಿ, ಅದ ನಮ್ಗೆ ಇದಾಗುತ್ತೆ. ಅದರಿಂದ ಬರೋಂಥ ಸಗಣಿ ಎಲ್ಲ ನಾವು ಸಹಜ ಕೃಷಿ ಮತ್ತು ಸಾವಯವ ಕೃಷಿ ಮಾಡ್ತೀವಿಲ್ಲ, ಅದಕ್ಕೆ ನಾವು ನಮ್ಮ ಸಗಣಿ ಬಳಸ್ತೀವಿ. ಹೀಗಾಗಿ ನಮ್ಗೆ ಆರ್ಥಿಕವಾಗಿ ಸಪೋರ್ಟ್ ಆಗುತ್ತೆ. ಜೊತೆಗೆ ನಾನು 25 ವರ್ಷದಿಂದನೂ ನಾನು ಹೊರಗಡೆ ಇದ್ದೆ, ಅಲ್ಲೆಲ್ಲ ಸಾಕಾಗಿ ಇವತ್ತು ನಾನು ಈ ಥರ ನನ್ನದೇ ಒಂದು ಸ್ವಂತ ಒಂದು ಯೋಜನೆ ಹಾಕ್ಕೊಂಡು ಈ ಥರ ನಾನು ಸಾಕಾಣಿಕೆ ಮಾಡಬೇಕು, ನನ್ನ ಹೊಲ್ದಾಗ ನಾ ಇರಬೇಕು, ನನ್ನ ನೆಮ್ಮದಿಯಿಂದ ಇರಬೇಕಂತ ಒಂದು ಪ್ರಯತ್ನ ಮಾಡ್ತಿದ್ದಾರೆ ಆ ರೈತರಿಗೆ. ನಿಮ್ಮೆಲ್ಲರ ಲೈಕ್ ಇರಲಿ, ಶೇರ್ ಇರಲಿ, ಕಮೆಂಟ್ ಇರಲಿ. ಜೊತೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ನೀವು ಶೇರ್ ಮಾಡ್ರಿ ಅಂತ.